Pratidina Devara Vaakya.
ಅಪೊಸ್ತಲರ ಕೃತ್ಯಗಳು ಒಂಬತ್ತನೇ ಅಧ್ಯಾಯ ಐದನೆಯ ವಾಕ್ಯ. ಅವನು ಕರ್ತನೇ ನೀನಾರು ಎಂದು ಕೇಳಿದ್ದಕ್ಕೆ ಕರ್ತನು, ನೀನು ಹಿಂಸೆಪಡಿಸುವ ಯೇಸುವೇ ನಾನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಸೌಲನನ್ನು ಸಂಧಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅಧಿಕಾರಿಗಳಿಂದ ಪತ್ರವನ್ನು ಪಡೆದುಕೊಂಡು ಕ್ರೈಸ್ತರನ್ನು ಹಿಂಸೆಪಡಿಸುವುದಕ್ಕಾಗಿ, ಸಭೆಗಳನ್ನು ಹಾಳು ಮಾಡುವುದಕ್ಕಾಗಿ ಪೌಲನು ದಮಸ್ಕಕ್ಕೆ ಹೋಗುತ್ತಾ ಇರುವಾಗ ಯೇಸುಕ್ರಿಸ್ತನೊಂದು ಬೆಳಕಿನ ಮೂಲಕವಾಗಿ ಸೌಲನನ್ನ ಸಂಧಿಸಿದಾಗ ಅವನು ನೆಲಕ್ಕೆ ಬಿದ್ದನು. ಆಗ ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸೆಪಡಿಸುತ್ತೀ ಎಂಬಂತ ಆಕಾಶವಾಣಿ ಉಂಟಾಯಿತು. ಆಗ ಅವನು ಕರ್ತನೇ ನೀನಾರು ಎಂಬುದಾಗಿ ಕೇಳಿದ್ದಕ್ಕೆ ಕರ್ತನು, ನೀನು ಹಿಂಸೆಪಡಿಸುವ ಯೇಸುವೇ ನಾನೆಂಬುದಾಗಿ ಹೇಳುತ್ತಾ ಇದ್ದಾನೆ. ಈ ಒಂದು ಮಾತು ಸೌಲನ ಜೀವಿತವನ್ನೇ ಬದಲಾಯಿಸಿಬಿಟ್ಟಿತು. ಅವನ ನೋಟ, ಅವನ ದೃಷ್ಟಿ, ಅವನ ಯೋಚನೆಗಳು, ಅವನ ನಂಬಿಕೆ, ಅವನ ಇಡೀ ಜೀವಿತವನ್ನೇ ಈ ಮಾತು ಪೂರ್ಣವಾಗಿ ಮಾರ್ಪಡಿಸಿಬಿಟ್ಟಿತು. ಅದುವರೆಗೂ ಸಭೆಗಳನ್ನು ಕೆಡಿಸುತ್ತಾ ಇದ್ದವನು ಈಗ ಸಭೆಗಳನ್ನ ಕಟ್ಟುವವನಾಗಿ, ಕ್ರೈಸ್ತರನ್ನ ಹೊಡೆಯುತ್ತಾ ಬಂಧಿಸುತ್ತಾ ಇದ್ದವನು ಈಗ ಅವರನ್ನು ಉತ್ಸಾಹಪಡಿಸುವವನಾಗಿ, ಬಲಪಡಿಸುವವನಾಗಿ ಮಾರ್ಪಟ್ಟನು. ಅನೇಕರನ್ನ ಹಿಡಿದು ಸೆರೆಮನೆಗೆ ಹಾಕಿದವನು ಈಗ ಸುವಾರ್ತೆ ನಿಮಿತ್ತ ಸೆರೆಮನೆಯನ್ನು, ಬೇಡಿಗಳನ್ನು, ಅನೇಕ ರೀತಿಯ ಹಿಂಸೆಗಳನ್ನು ಅನುಭವಿಸುವವನಾಗಿ ಬದಲಾದನು. ಅವನ ಮೂಲಕವಾಗಿ ಅನೇಕ ದೇಶಗಳು ಯೇಸುಕ್ರಿಸ್ತನ ಸುವಾರ್ತೆಯನ್ನು ಕೇಳುವಂತೆ, ಲಕ್ಷಾಂತರ ಜನರು ಯೇಸುಕ್ರಿಸ್ತನ ಕಡೆಗೆ ತಿರುಗಿಕೊಳ್ಳುವಂತೆ ವಿಷಯಗಳು ಬದಲಾದವು. ಅಂದರೆ ಯೇಸುಕ್ರಿಸ್ತನು ಅವನನ್ನ ಸಂಧಿಸಿ ಇದು ನಾನೇ ಎಂಬುದಾಗಿ ಪ್ರಕಟಿಸಿದ ಕೂಡಲೇ ಅವನು ಆತನನ್ನ ಅರಿತುಕೊಂಡು ಆತನನ್ನು ಅರಿತಂತ ಜೀವಿತವನ್ನ ನಡೆಸುವುದಕ್ಕೆ ಪ್ರಾರಂಭಿಸಿದನು. ಅವನ ಜೀವಿತವೇ ಯೇಸುಕ್ರಿಸ್ತನ ಕರಗಳಲ್ಲಿ ಉಪಯೋಗವಾಗುವಂತ ಶ್ರೇಷ್ಠವಾದ ಸಾಧನವಾಗಿ ಬಳಕೆಯಾಯಿತು. ಇದೇ ಪ್ರಕಾರವಾಗಿ ದೇವರು ಈ ದಿವಸಗಳಲ್ಲಿ ಕೂಡ ಅನೇಕ ಬಾರಿ, ಅನೇಕ ಸಂದರ್ಭಗಳಲ್ಲಿ, ಅನೇಕ ವಿಧಗಳಲ್ಲಿ ನಮ್ಮನ್ನು ಸಂಧಿಸುತ್ತಲೇ ಇದ್ದಾರೆ. ಇದು ನಾನೇ ಎಂಬುದಾಗಿ ತೋರಿಸುವಂತೆ ನಿಮ್ಮ ಜೀವಿತದಲ್ಲಿ ಕೂಡ ಅನೇಕ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ. ನಿಮ್ಮ ಕಷ್ಟಗಳ ಮಧ್ಯದಲ್ಲಿ, ನಿಂದೆಗಳ ಮಧ್ಯದಲ್ಲಿ, ಕಣ್ಣೀರಿನ ಮಧ್ಯದಲ್ಲಿ ನೀವು ಆತನನ್ನು ದೃಷ್ಟಿಸಿ ನೋಡಿ ಪ್ರಾರ್ಥಿಸುವಂತ ಸಂದರ್ಭಗಳಲ್ಲಿ, ಅನಾರೋಗ್ಯದ ಮಧ್ಯದಲ್ಲಿ, ಇಕ್ಕಟ್ಟುಗಳು, ಹೋರಾಟಗಳ ಮಧ್ಯದಲ್ಲಿ ದೇವರು ನಾನಿದ್ದೇನೆಂಬುದಾಗಿ ತೋರಿಸುವಂತೆ, ನಾನೇ ಯೇಸು ಕ್ರಿಸ್ತನು ಜೀವುಳ್ಳಂತ ದೇವರೆಂಬುದಾಗಿ ಪ್ರಕಟಿಸುವಂತೆ ಅನೇಕ ಕಾರ್ಯಗಳನ್ನು ಮಾಡುತ್ತಾರೆ. ಆದರೆ ಅದನ್ನೆಲ್ಲ ಅನುಭವಿಸಿಯೂ ಕೂಡ ಪೌಲನಿದ್ದಂಥ ಸಮರ್ಪಣೆಯು ಅನೇಕರಲ್ಲಿ ಬಂದಿಲ್ಲ. ದೇವರೇ, ನಾನು ನಿನಗೋಸ್ಕರ ಏನ್ ಮಾಡಬೇಕೆಂಬುದಾಗಿ ಇನ್ನೂ ಕೂಡ ಕೇಳದೆ ವರ್ಷಾನುಗಟ್ಟಲೆ ಸಭೆಯಲ್ಲಿ ಕೂತುಕೊಂಡವರು ಇದ್ದಾರೆ, ಸೇವೆ ಮಾಡುವಂತವರು ಕೂಡ ಇದ್ದಾರೆ. ಪೌಲನಿದ್ದಂಥ ಸಮರ್ಪಣೆ ಅವರಲ್ಲಿ ಇಲ್ಲದೆ ಇರುವಂತಹ ನಿಮಿತ್ತವಾಗಿ ಅವರ ಜೀವಿತದಲ್ಲಿ ದೇವರ ಕಾರ್ಯಗಳು ಮುಂದುವರೆದು ನಡೆಯುವುದಕ್ಕೆ ಅವರೇ ದೊಡ್ಡ ತಡೆಯಾಗಿ ನಿಂತಿದ್ದಾರೆ. ಆದ್ದರಿಂದ ಒಂದು ವೇಳೆ ದಿವಸಗಳಲ್ಲಿ ನಿಮ್ಮ ಜೀವಿತವು ಈ ರೀತಿಯಾಗಿ ಯೇಸುಕ್ರಿಸ್ತನನ್ನ ಸಂಧಿಸಿ ಆತನೇ ಎಂಬುದಾಗಿ ಅರಿತ ನಂತರವೂ ಕೂಡ ಆತನ ಕರಗಳಲ್ಲಿ ಸಮರ್ಪಿಸಿ ಆತನ ಚಿತ್ತವನ್ನ ನೆರವೇರಿಸೋದಕ್ಕೆ ಒಪ್ಪಿಸಿ ಕೊಡಲ್ಪಡದೇ ಇದ್ದರೆ ಈ ದಿವಸ ನಿಮಗೆ ದೇವರು ಸಂದರ್ಭವನ್ನು ಕೊಡುತ್ತಾ ಇದ್ದಾರೆ, ಇದನ್ನು ನೆನಪಿಗೆ ತರುತ್ತಾ ಇದ್ದಾರೆ. ನಾನೆಂಬುದಾಗಿ ತಿಳಿದ ಮೇಲೆ ನನ್ನ ಕರಗಳಲ್ಲಿ ನಿನ್ನ ಜೀವಿತವನ್ನು ಸಮರ್ಪಿಸು, ನಾನು ನಿನ್ನನ್ನು ಉಪಯೋಗಿಸಬೇಕೆಂದು ಬಯಸುತ್ತಾ ಇದ್ದೇನೆಂಬುದಾಗಿ ತಿಳಿಸುತ್ತಿದ್ದಾರೆ. ಆತನ ಕರಗಳಲ್ಲಿ ಸಮರ್ಪಿಸಿ ನಿಶ್ಚಯವಾಗಿ ದೇವರು ನಿಮ್ಮನ್ನು ವಿಶೇಷವಾದ ಸಾಧನವಾಗಿ ತನ್ನ ಬಳಕೆಗೆ, ತನ್ನ ನಾಮದ ಮಹಿಮೆಗಾಗಿ ಉಪಯೋಗಿಸುತ್ತಾರೆ. ನಿಮ್ಮ ಜೀವಿತವು ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ಶ್ರೇಷ್ಠತೆಗಳನ್ನು ಕಾಣುತ್ತವೆ. ಆ ರೀತಿಯಾಗಿ ದೇವರು ನಮಗೆ ತನ್ನನ್ನು ಪ್ರಕಟಿಸಿದ ನಂತರ ನಾವು ಬರಬೇಕಂತ ಸಮರ್ಪಣೆಗೆ ಬರುವುದಾದರೆ ಮಾತ್ರವೇ ಶ್ರೇಷ್ಠತೆಗಳನ್ನು ಕಾಣಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಸೌಲನನ್ನ ಸಂಧಿಸಿ ನೀನು ಹಿಂಸೆ ಪಡಿಸುವ ಯೇಸು ನಾನೆಂಬುದಾಗಿ ಪ್ರಕಟಿಸಿದ ಕೂಡಲೇ, ನಿನ್ನನ್ನು ಅರಿತ ಕೂಡಲೇ ಅವನ ಜೀವಿತವೇ ಬದಲಾಯಿತು. ಅದುವರೆಗೂ ಅಪ್ಪ ನಿನಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡಿದವನು ನಿನ್ನ ಕರಗಳಲ್ಲಿ ಜೀವಿತವನ್ನ ಸಮರ್ಪಿಸಿ ನಿನ್ನ ಚಿತ್ತವನ್ನು ನೆರವೇರಿಸುವವನಾಗಿ ಬದಲಾದಂತೆ ಈ ದಿವಸಗಳಲ್ಲಿ ನಿನ್ನನ್ನು ಎಷ್ಟೋ ಬಾರಿ ಅರಿತು ಕೂಡ ನೀನೇ ಎಂಬುದಾಗಿ ತಿಳಿದು ಕೂಡ ನಮ್ಮ ಜೀವಿತವನ್ನು ಇನ್ನೂ ಕೂಡ ಸರಿಯಾಗಿ ಸಮರ್ಪಿಸದೆ ಜೀವಿಸುತ್ತಾ ಇರುವುದಾದರೆ ನಮ್ಮ ಪಾಪಗಳನ್ನು ಕ್ಷಮಿಸು ಕರ್ತನೆ. ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತಾ ಇರುವೆ. ಈ ದಿವಸದಿಂದ ಅಪ್ಪ ನೀನು ವಿಶೇಷವಾಗಿ ಉಪಯೋಗಿಸು, ನೀನು ಮೆಚ್ಚುವಂತಹ ಸಾಧನಗಳಾಗಿ ಬದಲಾಯಿಸು. ನಿನ್ನ ನಾಮದ ಮಹಿಮೆಗಾಗಿ ಅನೇಕ ಸ್ಥಳಗಳಲ್ಲಿ ಜೀವಿತಗಳನ್ನು ಪ್ರಯೋಜನ ಪಡಿಸು, ಸಾಕ್ಷಿಗಳಾಗಿ ನಿಲ್ಲಿಸು ಕರ್ತನೆ. ನಿನ್ನ ಮಹಿಮೆಯಪ್ಪ ಜೀವಿತಗಳ ಮೂಲಕವಾಗಿ ಪ್ರಕಟವಾಗಲಿ, ಅದ್ಭುತಗಳು ನಡೆಯಲಿ, ಜೀವಿತದಲ್ಲಿರುವಂತಹ ಕೊರತೆಗಳು ನೀಗಲಿ, ಆಶೀರ್ವಾದಗಳು ಉಂಟಾಗಲಿ ತಂದೆಯೇ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.